ಸರ್ಕಾರಿ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆ ರನ್ನ ಬೆಳಗಲಿಯಲ್ಲಿ ಇಂದು ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ ನಿಮಿತ್ತವಾಗಿ ಮಕ್ಕಳ ದಿನಾಚರಣೆಯನ್ನ ಹಳ್ಳಿಯ ಸೊಗಡು, ಹಳ್ಳಿಯ ಕಸಬುಗಳ ಮೂಲಕವಾಗಿ ಮಕ್ಕಳಲ್ಲಿ ವೇಷಭೂಷಣ ಜೊತೆಗೆ ಈ ದಿನ ಎಲ್ಲ ನೋಡ್ತಾ ಇದ್ದೇವೆ. ಕೋಲಾಟ ಮತ್ತು ಜನ್ಮ ನೃತ್ಯ ನೋಡ್ತಾ ಇದ್ದೇವೆ. ಹಾಗೆ ವಿಶೇಷವಾದಂತ ಎಲ್ಲ ಹಳ್ಳಿಯ ಸಂಪ್ರದಾಯಗಳು, ರೈತ ಸಂಪ್ರದಾಯಗಳು ಈ ದಿನ ಕಣ್ಮರೆ ಆಗ್ತವೆ. ಆ ಎಲ್ಲ ಕಂಟಿನ್ಯೂ ಹಿಂಗ ಹೋಗಿ ಹಿಂಗೆಲ್ಲ ಎಂಟ್ರಿ ಫಸ್ಟ್ ಪಂಚಾಯತ್ ಎಲ್ಲರನ್ನ ಸ್ವಾಗತಿಸಲು ಇಳಕಲ್ ಸೀರೆ ಉಟ್ಟು ನಮ್ಮ ಯುವತಿಯರು ರೆಡಿಯಾಗಿದ್ದಾರೆ. ಪಂಚಾಯತಿ ಗೌಡರು ಕೂತಿದ್ದಾರೆ ಅಲ್ಲಿ. ಪಂಚಾಯತಿ ಗೌಡರ ಹತ್ರ ಹೋಗಿ ಗೌಡತಿಯನ್ನ ಕೇಳ್ಕೊಂಡ್ ಬರ್ತಾ ಇದ್ದೇವೆ. ಪಂಚಾಯತಿ ಪಂಚಾಯತಿ ಗೌಡತಿಯಾಗಿ ನಮ್ಮ ಎಲ್ಲ ವಿದ್ಯಾರ್ಥಿನಿಯರು ಪುರುಷರ ವೇಷದಲ್ಲಿ ಮಿಂಚ್ತಾ ಇದ್ದಾರೆ. ಗೌಡರು ನ್ಯಾಯವನ್ನು ಹೇಳ್ತಾ ಇದ್ದಾರೆ, ತಪ್ಪಿತಸ್ಥರ ವಿರುದ್ಧ ಆರೋಪವನ್ನು ಮಾಡ್ತಾ ಇದ್ದಾರೆ. ರಂಗೋಲಿಯನ್ನು ಬಿಡಿಸ್ತಕ್ಕಂಥ ನಮ್ಮ ವಿದ್ಯಾರ್ಥಿನಿ ಅಚ್ಚುಕಟ್ಟಾಗಿ ರಂಗೋಲಿ ಬಿಡಿಸ್ತಾ ಇದ್ದಾಳೆ. ಬೀಸು ಕಲ್ಲಿನ ಪದ. ಹಾಗೆ ಈ ದಿನ ಬೀಸು ಕಲ್ಲೆಲ್ಲವೂ ಮರೆಯಾಗ್ತವೆ. ಹಾಗೆ ರೈತರು ತಂದುಕೊಂಡಂತ ವ್ಯಾಪಾರ ಮಾಡ್ತಾ ಇದ್ದಾರೆ ನೋಡಬಹುದು. ವಿದ್ಯಾರ್ಥಿನಿಯರು ಸೀರೆ ಉಟ್ಟು ವ್ಯಾಪಾರ ಮಾಡ್ತಾ ಇದ್ದಾರೆ. ಹಾಗೆ ಕೈ ರೊಟ್ಟಿ ಮಾಡ್ತಾಳೆ ನಮ್ಮ ಅಜ್ಜಿ, ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಊಟ ಬಡಿಸ್ತಾ ಇದ್ದಾಳೆ. ಹಾಗೆ ಇಲ್ಲಿ ನೋಡ್ತಾ ಇದ್ದೇವೆ, ತರಕಾರಿನ ಹೆರಿಸ್ತಾ ಇದ್ದಾರೆ. ಇದನ್ನ ತರಕಾರಿ ಹೆರ್ಸೋರಿಗೆ ಕಣ್ಣಿಗೆ ಕಾಣೋದಿಲ್ಲ, ಎಲ್ಲ ರೆಡಿ ಇದ್ದಿದೆ ನಾವು ತಗೋ ತೆಗೋದ ಮಾರ್ಕೆಟ್ನಲ್ಲಿ. ಆಯಿ ಬಂದು ಬಳಗ, ಹಳ್ಳಿಯ ಆಟ, ಪಂಡರಿ ಕುಣಿತದ ಕರಿತೀವಿ. ಆ ಕೈಕಟ್ಟ ಆಟ ಮಾಡ್ತಾರೆ. ಹೂಗಾರ ವೃತ್ತಿಯವರು ಹೂವನ್ನು ಪೂರ್ಣಿಸ್ತಾ ಇದ್ದಾರೆ. ಹಾಗೆ ಕಾಳು ವ್ಯಾಪಾರ ಮಾಡ್ತಾ ಇದ್ರು. ಅವಾಗ ಗೊಂಜಾಳ ಕೊಟ್ಟು ಅಕ್ಕಿ ತಗೋತಾ ತೆಗೆದುಕೊಳ್ತಾ ಇದ್ರು, ಅಕ್ಕಿ ಕೊಟ್ಟು ಗೊಂಜಾಳ ತೆಗೆದುಕೊಳ್ತಾರೆ. ಯಾವುದೇ ರೀತಿಯಾದಂಥ ಮುಖಬೆಲೆಗೆ ಅಲ್ಲಿ ಮಹತ್ವ ಇರಲಿಲ್ಲ. ಒಂದು ವ್ಯವಹಾರ ಬಹಳ ಚೆನ್ನಾಗಿ ನಡೀತಾ ಇತ್ತು. ಹಾಗೆ ಹಣ್ಣಿನ ವ್ಯಾಪಾರ ನಡೀತಾ ಇದೆ. ಹಣ್ಣಿನ ವ್ಯಾಪಾರದಲ್ಲಿ ವಿದ್ಯಾರ್ಥಿಗಳು ಕಂಗೊಳಿಸ್ತಾ ಇದ್ದಾರೆ. ಅದರಂತೆ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಚಕ್ಕ ಅಂತ ಕರೀತಾರೆ. ಚಕ್ಕ ಆಟ, ನಾಲ್ಕು ಜನ ಕೂತಾಡ್ತಕ್ಕಂಥ ಆಟ ಈ ದಿನ ಕಣ್ಮರೆ ಆಗ್ತಾ ಇದೆ. ಕಣಿ ಹೇಳ್ತಕ್ಕಂಥ ಕೊರವಂಜಿ ಬಂದಿದ್ದಾಳೆ. ಆ ಕೊರವಂಜಿ ಕೂಡ ಹಸ್ತರೇಖೆ ನೋಡಿ ಭವಿಷ್ಯ ನುಡಿತಾ ಇದ್ದಾಳೆ. ಬಾವಿಗಳಿಂದ ಹೋಗಿ ನೀರನ್ನು ತಂದು ನೀರನ್ನು ಎತ್ತರದಿಂದ ಸುರುವಿ ಮನೆಯ ಕೆಲಸ ಕಾರ್ಯಗಳಲ್ಲಿ ಕೂಡ ಗೃಹಿಣಿ ಭಾಗವಹಿಸ್ತಾ ಇದ್ದಳು. ಆಧುನಿಕ ಡಬ್ಬಿಯಲ್ಲಿ ಶಾವಿಗೆ ಮತ್ತು ಹಸಿಖಾರ ತೆಗೆದುಕೊಂಡಿದ್ದಾಳೆ ಪುಟ್ಟಿ. ಹಾಗೆ ನಮ್ಮ ವಿದ್ಯಾರ್ಥಿಗಳು ಇದನ್ನ ಶಿಕ್ಷಕರಾಗಿ ಪಾತ್ರ ನಿರ್ವಹಿಸಿದ್ದಾರೆ. ಶಿಕ್ಷಕರಾಗಿ ನಮ್ಮ ಶಾಲೆಯಲ್ಲಿ ಬಂದು ಮಕ್ಕಳಿಗೆ ಪಾಠ ಬೋಧನೆ ಮಾಡ್ತಾ ಇದ್ದಾರೆ ನಮ್ಮ ವಿದ್ಯಾರ್ಥಿನಿಯರು. ಕಣ್ಣು ಮುಚ್ಚಲೆ ಆಟ, ಆಮೇಲೆ ಮುಂದೆ ಕೋಲಾಟ. ಒಂದು ವೇಷಭೂಷಣದಲ್ಲಿ ಯಲ್ಲಮ್ಮ ತಾಯಿನ ಆರಾಧನೆ ಮಾಡ್ತಕ್ಕಂಥ ಜೋಗ್ತಿ ತಾಯಿಯನ್ನು ನೋಡ್ತಾ ಇದ್ದೇವೆ. ವಿಶೇಷವಾಗಿ ಯಲ್ಲಮ್ಮ ಅಂದರೆ ಬೇವು ಮತ್ತು ಭಂಡಾರದ ಒಡತಿ.
ಮಕ್ಕಳ ದಿನಾಚರಣೆಗೋಸ್ಕರ ಮಕ್ಕಳಲ್ಲಿ ಒಂದು ಹುರಿದುಂಬಿಸಿಗೋಸ್ಕರ ಮಕ್ ಹಳ್ಳಿಯ ಸೊಬಗನ್ನು ನಾವು ಇಲ್ಲಿ ಏರ್ಪಡಿಸಿದ್ದೇವೆ. ಮಕ್ಕಳು ಸಹ ಇಲ್ಲಿ ತುಂಬ ಚೆನ್ನಾಗಿ ಭಾಗವಹಿಸಿದ್ದಾರೆ. ಆ ಮಕ್ಕಳಿಗೂ ಆಮೇಲೆ ಸಹಕಾರ ಕೊಟ್ಟ ಎಲ್ಲರಿಗೂ ಪಾಲಕರಿಗೂ ಹಾಗೂ ಗುರುಗಳಿಗೂ ಗುರುಮಾತೆಯರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೇನೆ.
ಮಕ್ಕಳೇ ತಮಗೆ ಸಾಧ್ಯವಾದ ಕೋಲುಗಳನ್ನ ಮನೆಯಲ್ಲೇ ರಚನೆ ಮಾಡಿಕೊಂಡಿದ್ದಾರೆ. ಈ ದಿನ ಗ್ರಾಮೀಣ ಒಂದು ಜನಪದ ನೃತ್ಯ ಕೋಲಾಟವಾಗಿರಬಹುದು. ಈ ದೊಡ್ಡ ಕುಟುಂಬದ ಚಿತ್ರವನ್ನು ನಾವು ಮಕ್ಕಳಿಗೆ ನೋಡ್ತಾ ಇದ್ದೀವಿ.
ಬಟ್ಟೆ ಪ್ರಿಯರಿಗಾಗಿ ಎಂ ಸ್ಕ್ವೇರ್ನಲ್ಲಿ ಆಫರ್ಗಳ ಸುರಿಮಳೆ. ದೀಪಾವಳಿಗೆ ನೀಡ್ತಾ ಇದೆ ಉಚಿತಗಳ ಮಹಾಪೂರ ಧಮಾಕಾ ಸೇಲ್. ಪ್ರತಿಯೊಂದು ಖರೀದಿಯ ಮೇಲೆ ಮನೆಗೆ ಕೊಂಡೊಯ್ಯಿರಿ ಉಚಿತ ಉಡುಗೊರೆ. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ವಸ್ತುಗಳ ಖರೀದಿ ಜೊತೆ ಒಂದು ಸಾವಿರ ರೂಪಾಯಿಯ ಕುಕ್ಕರ್, ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಖರೀದಿ ಜೊತೆ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಬೆಲೆ ಬಾಳುವ ಡಫಲ್ ಬ್ಯಾಗ್, ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಖರೀದಿ ಮಾಡಿದ್ರೆ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಬೆಲೆ ಬಾಳುವ ಟ್ರಾಲಿ ಬ್ಯಾಗ್ ಫ್ರೀ. ನಮ್ಮಲ್ಲಿ ಮದುವೆಗೆ ಬೇಕಾಗಿರುವ ಸೂಟ್ಸ್, ಶೇರ್ವಾನಿ, ಇಂಡೋ ವೆಸ್ಟರ್ನ್ ಸೇರಿದಂತೆ ಎಲ್ಲಾ ಸಮಾರಂಭಕ್ಕೂ ಹೊಂದುವ ಲೆನಿನ್ ಕ್ಲಬ್, ಆಕ್ಸಂಬರ್ಗ್, ಟ್ವಿಲ್ಸ್, ಸಿಟ್ರಸ್ ಬ್ರ್ಯಾಂಡ್ಗಳ ಬಟ್ಟೆಗಳು ಲಭ್ಯ. ಹಾರ್ಡ್ ಕರೆನ್ಸಿ ಬ್ರ್ಯಾಂಡ್ ಜೀನ್ಸ್ ಮತ್ತು ಫಾರ್ಮಲ್ಸ್ ಪ್ಯಾಂಟ್ನಲ್ಲಿ buy two get one free. ಇನ್ನು ಚಿಕ್ಕ ಮಕ್ಕಳಿಗಾಗಿ ಕಿಡ್ಸ್ ಮಿಂಟು, ಟೆಡ್ಡಿ ಬೇರ್, ಟಿನ್ನಿ ಗರ್ಲ್, ಲೀವಾ, ಬೆಂಬಿ ಬ್ರ್ಯಾಂಡಿನ ಉಡುಪುಗಳಿವೆ. ಜೆಂಟ್ಸ್, ಲೇಡೀಸ್, ಕಿಡ್ಸ್ ಬಟ್ಟೆಗಳಿಗಾಗಿ ಸಂಪರ್ಕಿಸಿ M Square, Udupudi Empire, R M G College Road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.